ಕೂಡ ಜೊತೆಗೆ ಮೊದಲನೇದಾಗಿ ಏಷ್ಯಾ ಕಪ್ನಲ್ಲಿ ಭಾರತ ದೇಶ ಪಾಪಿ ಪಾಕಿಸ್ತಾನವನ್ನು ಸೋಲಿಸಿದ ಮುಖಾಂತರ ನಮಗೆ ಬಹಳಷ್ಟು ಅಭಿಮಾನ ನಾನು ಮೊದಲನೇದಾಗಿ ನಮ್ಮೆಲ್ಲ ಕ್ರಿಕೆಟ್ ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ದೇಶದ ಪರವಾಗಿ ದೇಶಕ್ಕೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ ಚುನಾವಣೆಯಲ್ಲಿ ಈ ಮಲಪ್ರಭಾ ಸಹಕಾರಿ ಸಕ್ಕರೆಯ ಕಾರ್ಖಾನೆಯ ಪುನಶ್ಚೇತನ ಪ್ಯಾನೆಲ್ ಅಂತ ನಾವು ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರು ಅದೇ ರೀತಿ ಕಾಣಾಪುರ ಶಾಸಕರಾದಂಥ ವಿಠಲ್ ಹಲ್ಗೇಕರ್ ಅವರು ಚನ್ರಾಜ್ ಅವರ ನೇತೃತ್ವದಲ್ಲಿ ಹದಿನೈದು ಜನರ ಪ್ಯಾನೆಲ್ ಮಾಡಿಸಿದ್ ನಿಲ್ಲಿಸಿದ್ವಿ ಹದಿನೈದಕ್ಕೂ ಹದಿನೈದು ಇವತ್ತು ರೈತ ನಮ್ಮ ಮತದಾರ ಪ್ರಭುಗಳು ಶೇರ್ ಹೋಲ್ಡರ್ಸು ಹದಿನೈದ ಹದಿನೈದು ಕೂಡ ಎಲ್ಲ ಲೀಡ್ ಇದಾವೆ ಅಂತ ಒಳಗಡೆಯಿಂದ ಸುದ್ದಿ ಬರ್ತಾ ಇದೆ ಇದನ್ನ ನೋಡಿದ್ರೆ ಎಲ್ಲೋ ನಮ್ಮ ಮೇಲಿನ ವಿಶ್ವಾಸ ಅವ್ರಿಟ್ಟಿರೋ ವಿಶ್ವಾಸ ಜಾಸ್ತಿ ಅನಿಸ್ತಾ ಇದೆ ಮತ್ತೆ ನಮ್ ಜವಾಬ್ದಾರಿ ಕೂಡ ಇದನ್ನ ನೋಡಿದ್ರೆ ಜಾಸ್ತಿ ಆಗಿದೆ ಬಹಳಷ್ಟು ತುರಿಸಿನ ಎಲೆಕ್ಷನ್ ಇಲೆಕ್ಷನ್ನಲ್ಲಿ ನಾವು ಏನೇನು ವಾಗ್ದಾನವನ್ನ ಮಾಡಿದೀವಿ ನಮ್ಗೆ ಯಾರು ವಿರೋಧಿಗಳಿಲ್ಲ ಇದು ಇಲೆಕ್ಷನ್ ಇದು ಸಹಜವಾಗಿ ಮಾತು ಪ್ರತಿ ಇರುತ್ತೆ ಬಟ್ ನಾವ್ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ ನಮ್ಮ ಗುರಿ ಒಂದೇ ಏನು ನಾವು ಹೇಳಿದ್ವಿ ಈ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಗತ ವೈಭವವನ್ನ ನಮ್ಮ ಇಬ್ಬರ ಉದ್ದೇಶ ನಮ್ಮೆಲ್ಲ ಮುಖಂಡರುಗಳ ಉದ್ದೇಶ ಅಂತ ಹೇಳಿ ಹೇಳಿದ್ವಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತೀವಿ ವಿಶ್ವಾಸವನ್ನ ಉಳಿಸ್ಕೊಳ್ತೀವಿ